Hi friends, welcome to Kannada moral stories. Subhash ಸಾಮಾನ್ಯ ಕುಟುಂಬಕ್ಕೆ ಸೇರಿದ ಹುಡುಗ. ಇವರ ತಂದೆ ತುಂಬಾ ಸಾಲಗಳನ್ನು ಮಾಡಿಕೊಂಡು ಕುಡಿದು ಕುಡಿದು ಸತ್ತು ಹೋಗುತ್ತಾರೆ. ಇದೇ ಕೊರಗಿನಲ್ಲಿ ಅವರ ತಾಯಿಯ ಆರೋಗ್ಯ ಕೂಡ ತುಂಬಾ ಹದಗೆಡುತ್ತದೆ. ಈಗ ಅವರ ತಾಯಿಗೆ ಚಿಕಿತ್ಸೆ ಕೊಡಿಸಲು ಅವನ ಬಳಿ ದುಡ್ಡು ಇರಲಿಲ್ಲ. ಅವನಿಗೆ ಇಬ್ಬರು ತಂಗಿಯರು ಸಹ ಇದ್ದರು. ಅವರು ತುಂಬಾ ಚೆನ್ನಾಗಿ ಓದುತ್ತಿದ್ದರು. ಅವರಿಗೆ ಸ್ಕೂಲ್ ಫೀಸ್ ಕಟ್ಟಲು ಸಹ ಅವನ ಬಳಿ ದುಡ್ಡಿರಲಿಲ್ಲ. ಆ ಹೆಣ್ಣು ಮಕ್ಕಳು ತುಂಬಾ ಚೆನ್ನಾಗಿ ಓದುತ್ತಿರುವುದರಿಂದ ಅವರ ಓದು ನಿಲ್ಲಿಸಲು ಅವನಿಗೆ ಮನಸ್ಸಿರಲಿಲ್ಲ. ಅವನು ಡಿಗ್ರಿ ಓದುತ್ತಾ ಪಾರ್ಟ್ ಟೈಮ್ ಕೆಲಸಗಳನ್ನು ಮಾಡುತ್ತಿದ್ದ. ಬಂದ ಅಲ್ಪ ಸ್ವಲ್ಪ ದುಡ್ಡಿನಿಂದ ತನ್ನ ಮನೆಯನ್ನು ಮೇಂಟೈನ್ ಮಾಡಿಕೊಂಡು ಹೋಗುತ್ತಿದ್ದ. ತಂದೆ ಮಾಡಿದ ಸಾಲಕ್ಕೆ ಪ್ರತಿದಿನ ಮನೆಯ ಬಳಿ ಸಾಲಗಾರರು ಬಂದು ಬೈಯುವುದು, ಕೆಟ್ಟ ಮಾತುಗಳನ್ನು ಆಡುವುದು ಮಾಡುತ್ತಿದ್ದರು. ಸಾಲದ ಸುಳಿಯಲ್ಲಿ ಸಿಲುಕಿದ್ದ ಅವರ ಕುಟುಂಬ ಇದರಿಂದ ಹೊರಬರಲು ತುಂಬಾ ಒದ್ದಾಡುತ್ತಿತ್ತು. ಈಗ ಅವರ ತಾಯಿಗೆ ಆರೋಗ್ಯ ತುಂಬಾ ಕೆಟ್ಟಿತ್ತು. ಚಿಕಿತ್ಸೆಗಾಗಿ ತುಂಬಾ ಹಣ ಬೇಕಾಗಿತ್ತು. ತಾಯಿಯ ಚಿಕಿತ್ಸೆಗಾಗಿ ಇವರಿಗೆ ಎಲ್ಲೂ ಸಾಲ ಸಿಗುತ್ತಿರಲಿಲ್ಲ. ಇದೇ ಯೋಚನೆಯಲ್ಲಿ ಸುಭಾಷ್ ಒಂದು ದಿನ ರೋಡ್ನಲ್ಲಿ ಕುಳಿತುಕೊಂಡು ಯೋಚಿಸುತ್ತಿದ್ದ. ಅವನು ತುಂಬಾ ದೀರ್ಘವಾಗಿ ತನ್ನ ಮನೆಯ ಪರಿಸ್ಥಿತಿಯ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ. ಏನು ಮಾಡಬೇಕು, ಹೇಗೆ ದುಡ್ಡು ಬರುತ್ತದೆ ಎಂದು ಅವನಿಗೆ ಅನ್ನಿಸುತ್ತದೆ. ಯಾರೋ ನನ್ನನ್ನು ನೋಡುತ್ತಿದ್ದಾರೆ. ಅವನು ಸುತ್ತಲೂ ಗಮನಿಸುತ್ತಾನೆ. ಆದರೆ ಅಲ್ಲಿ ಅವನಿಗೆ ಯಾರೂ ಕಾಣಿಸಲಿಲ್ಲ. ಒಂದು ಕಾರಿನ ಒಳಗಿಂದ ಒಬ್ಬ ವಯಸ್ಸಾದಂಥ ಮಹಿಳೆ ಅವನನ್ನೇ ನೋಡುತ್ತಿರುವ ಹಾಗೆ ಕಾಣಿಸಿತು. ಆಕೆ ತುಂಬಾ ಒಡವೆಗಳನ್ನು ಧರಿಸಿ ಒಳ್ಳೆಯ ಸೀರೆಯನ್ನು ಉಟ್ಟಿದ್ದಳು. ಆಕೆಗೆ ಸರಿಸುಮಾರು ಎಪ್ಪತ್ತು ವರ್ಷ ವಯಸ್ಸಿರಬಹುದು ಎನ್ನಿಸುತ್ತಿತ್ತು. ಈಗ ಅವನಿಗೆ ಅರ್ಥವಾಗಲಿಲ್ಲ, ಆಕೆ ನನ್ನನ್ನು ನೋಡುತ್ತಿದ್ದಾಳಾ ಇಲ್ಲವಾ ಎಂದು. ಒಂದು ವೇಳೆ ನೋಡುತ್ತಿದ್ದರೆ ಯಾಕೆ ನೋಡುತ್ತಿದ್ದಾಳೆ? ಇಷ್ಟು ಶ್ರೀಮಂತಳಾದ ಆ ಮಹಿಳೆ ಇಲ್ಲಿ ನಿಂತು ಅಡ್ರೆಸ್ ಕೇಳುವುದಕ್ಕಾಗಿ ನೋಡುತ್ತಿರಬಹುದು ಎಂದುಕೊಂಡ. ಯಾರೋ ಅಲ್ಲಿ ಸುಭಾಷ್ ಎಂದು ಕರೆಯುತ್ತಾರೆ. ಅವನು ಆ ಕಾರಿನ ಬಳಿ ಹೋಗುತ್ತಾನೆ ಅವರಿಗೆ ಸಹಾಯ ಮಾಡಲು. ಆಕೆ ಅವನನ್ನು ನೋಡಿ, ನಿನ್ನ ಹೆಸರು ಸುಭಾಷ್ ಅಲ್ಲವೇ? ನಿನ್ನ ತಾಯಿಯ ಹೆಸರು ಸೌಭಾಗ್ಯ. ಈಗ ಅವರು ತುಂಬಾ ಅನಾರೋಗ್ಯದಿಂದ ಒದ್ದಾಡುತ್ತಿದ್ದಾರೆ ಮತ್ತು ನಿನ್ನ ತಂಗಿಯರ ವಿದ್ಯಾಭ್ಯಾಸ ಕೂಡ ನಿನ್ನ ತಲೆಯ ಮೇಲಿದೆ. ನಿನ್ನ ತಂದೆ ಮಾಡಿರುವಂತಹ ಸಾಲದ ಸುಳಿಯಲ್ಲಿ ನೀನು ಸಿಕ್ಕಿ ಹಾಕಿಕೊಂಡಿರುವೆ. ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತು ಎನ್ನುತ್ತಾಳೆ ಆಕೆ. ತನ್ನ ಬಗ್ಗೆ ಹೇಳಿದ ಮಾತೆಲ್ಲವನ್ನು ಕೇಳಿ ಈಗ ಸುಭಾಷ್ಗೆ ತುಂಬಾ ಗಾಬರಿಯಾಯಿತು. ನನ್ನ ಬಗ್ಗೆ ಇಷ್ಟೊಂದು ತಿಳಿದಿರುವ ಈ ಮಹಿಳೆ ಯಾರಿರಬಹುದು? ಈಗ ಅವನಿಗೆ ಸ್ವಲ್ಪ ಭಯ ಕೂಡ ಆಗುತ್ತಿತ್ತು. ತಕ್ಷಣ ಅವನು, ಮೇಡಮ್, ನೀವು ಯಾರು ಎಂದ. ನನ್ನ ಹೆಸರು ಚಾಮುಂಡಿ ದೇವಿ. ನೀವು ನನ್ನ ಹೆಸರನ್ನು ಖಂಡಿತ ಕೇಳೇ ಇರುತ್ತೀರಾ. Chamundi silks, Chamundi steel, Chamundi industries ನಮ್ಮದು ದೊಡ್ಡ ದೊಡ್ಡ ಕಂಪನಿಗಳಿವೆ. ಈಗ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅಷ್ಟೊಂದು ದೊಡ್ಡ ದೊಡ್ಡ ಕಂಪನಿಗಳಿದ್ದರೆ ಇವರು ದೊಡ್ಡ ಕೋಟೀಶ್ವರರಾಗಿರುತ್ತಾರೆ. ಈಕೆಗೆ ನನ್ನ ಬಳಿ ಏನು ಕೆಲಸ? ಈ ಸಮಯದಲ್ಲಿ ಈ ರಸ್ತೆಯಲ್ಲಿ ಈಕೆ ಏನು ಮಾಡುತ್ತಿರಬಹುದು? ನನ್ನ ಬಗ್ಗೆ ಈಕೆಗೆ ಇಷ್ಟೊಂದು ವಿಷಯ ಹೇಗೆ ಗೊತ್ತು ಎಂದು ತಕ್ಷಣ ಸುಭಾಷ್ ಆಕೆಯನ್ನು ಕೇಳುತ್ತಾನೆ. ಮೇಡಮ್, ನನ್ನಿಂದ ನಿಮಗೇನಾಗಬೇಕಿತ್ತು? ಆಗ ಚಾಮುಂಡಿ ದೇವಿ, ನಾನು ನಿನ್ನನ್ನು ಮದುವೆಯಾಗಬೇಕು ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಸುಭಾಷ್ಗೆ ತುಂಬಾ ಗಾಬರಿಯಾಯಿತು. ಅವನು ಭಯದಿಂದ ನಡುಗುತ್ತಿದ್ದ. ಆಕೆ ತಮಾಷೆ ಮಾಡುತ್ತಿರಬಹುದು ಎಂದು ಅವನು ಅಂದುಕೊಂಡ.
ಈಕೆಗೆ ನನ್ನ ಅಜ್ಜಿಯ ವಯಸ್ಸು, ಸುಮಾರು ಎಪ್ಪತ್ತು ವರ್ಷದ ಈ ಶ್ರೀಮಂತ ವಯಸ್ಸಾದ ಮಹಿಳೆ ನನ್ನನ್ನು ಮದುವೆಯಾಗುತ್ತೇನೆ ಎನ್ನುತ್ತಿದ್ದಾರೆ. ಇದು ತಮಾಷೆಯಲ್ಲವೇ? ಈ ಮಾತುಗಳು ನಂಬಲು ಅಸಾಧ್ಯ ಎಂದು ಆಕೆಯನ್ನೇ ನೋಡಿದ. ಆಕೆಯ ಮುಖ ತುಂಬಾ ಗಾಂಭೀರ್ಯವಾಗಿತ್ತು. ಇದು ತಮಾಷೆಯಲ್ಲ, ನಾನು ನಿನಗೆ ಕೊಟ್ಟಿರುವ ಒಂದು ಆಫರ್ ಎಂದಳು. ನೀನು ನನ್ನನ್ನು ಮದುವೆಯಾದರೆ ನಿನ್ನ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ನಿನ್ನ ತಾಯಿಯ ಆಸ್ಪತ್ರೆ ಖರ್ಚು, ನಿನ್ನ ತಂಗಿಯರ ವಿದ್ಯಾಭ್ಯಾಸ ಮತ್ತು ನಿನ್ನ ತಂದೆ ಮಾಡಿದ ಎಲ್ಲ ಸಾಲವನ್ನು ನಾನು ತೀರಿಸುತ್ತೇನೆ ಎನ್ನುತ್ತಾಳೆ. ಈ ಮಾತುಗಳೆಲ್ಲವೂ ಸುಭಾಷ್ಗೆ ಕನಸಿನ ರೀತಿ ಅನ್ನಿಸುತ್ತಿತ್ತು. ಅವನು ತುಂಬಾ ಅಮಾಯಕತೆಯಿಂದ, ಹೌದಾ, ನಿಜವೇನಾ? ಈ ಎಲ್ಲ ಕಷ್ಟಗಳು ನನ್ನಿಂದ ದೂರವಾಗುತ್ತವಾ ಎಂದ. ನಿಮಗೇನು ಹುಚ್ಚ? ನನ್ನ ವಯಸ್ಸೇನು, ನಿಮ್ಮ ವಯಸ್ಸೇನು? ಬುದ್ಧಿ ಇಲ್ಲದೆ ಏನೇನೋ ಮಾತನಾಡುತ್ತಿದ್ದೀರಾ? ನಿಲ್ಲು ಸುಭಾಷ್, ಆಕೆ ಜೋರಾಗಿ ಕೂಗಿದಳು. ನನ್ನಿಂದ ನೀವು ಏನು ಬಯಸುತ್ತಿದ್ದೀರಿ? ಸುಭಾಷ್ ಕೇಳಿದ. ನೀನು ಏನೂ ಮಾಡಬೇಕಾಗಿಲ್ಲ, ನನಗೆ ಕಾನೂನಿನ ರೀತಿ ಗಂಡನಾಗಿರಬೇಕು ಅಷ್ಟೇ. ನಮ್ಮ ಈ ಮದುವೆ ಕೇವಲ ಕಾಗದ ಪತ್ರಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಈ ಮದುವೆಯಿಂದ ನಿನ್ನ ಜೀವನದ ಮೇಲೆ ಯಾವುದೇ ರೀತಿಯ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ನೀನು ಪೂರ್ತಿಯಾಗಿ ಸ್ವತಂತ್ರವಾಗಿ ಇರಬಹುದು. ನಿನ್ನ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ ಎಂದಳು. ಆ ಮಹಿಳೆಯ ಈ ಮಾತುಗಳು ಸುಭಾಷ್ಗೆ ಕಸಿಮಿಸಿ ಉಂಟು ಮಾಡಿದವು. ಅವನಿಗೆ ಈಗ ಭಯ ಶುರುವಾಗಿತ್ತು. ಈ ಮಹಿಳೆ ಪ್ರಖ್ಯಾತ ಉದ್ಯಮಿಯಂತೆ, ಈಕೆ ನನ್ನನ್ನೇ ಏಕೆ ಮದುವೆಯಾಗಬೇಕು ಅಂದುಕೊಳ್ಳುತ್ತಿದ್ದಾಳೆ? ಅವನು ತುಂಬಾ ಯೋಚನೆ ಮಾಡುತ್ತಿದ್ದ. ತಕ್ಷಣವೇ ಆ ಮಹಿಳೆ, ನಿನಗೆ ಯೋಚಿಸಲು ಸ್ವಲ್ಪ ಸಮಯ ಬೇಕೇ? ಅವನು ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಅವನಂದುಕೊಂಡ, ಈ ಮಹಿಳೆಗೆ ನಾನು ಒಪ್ಪಿಗೆ ಕೊಟ್ಟರೆ ನನ್ನ ತಾಯಿ ಮತ್ತು ತಂಗಿಯರ ಜೀವನ ಸುಖವಾಗಿರುತ್ತದೆ ಮತ್ತು ನಮ್ಮೆಲ್ಲರ ಜೀವನಗಳು ಬದಲಾಗಿ ಹೋಗುತ್ತವೆ ಎಂದುಕೊಂಡ. ಆದರೆ ಇದರ ಹಿಂದಿನ ಅಸಲಿಯತ್ತು ಏನು? ಇದು ಇಷ್ಟೊಂದು ಸುಲಭದ ಕೆಲಸವಾ ಎಂದು ಅವನು ತಲೆಯಲ್ಲಿ ಸಾವಿರ ಪ್ರಶ್ನೆಗಳು ಓಡುತ್ತಿದ್ದವು. ಅವನು, ಮೇಡಮ್, ನಿಮಗೆ ತಲೆ ಕೆಟ್ಟಿದೆಯಾ? ನಿಮ್ಮ ಮೊಮ್ಮಗನ ವಯಸ್ಸಿನವನು ನಾನು. ನನ್ನ ಬಳಿ ಈ ರೀತಿ ಮಾತನಾಡಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಆಕೆ ಹೇಳುತ್ತಾಳೆ, ನಿನಗೆಷ್ಟು ಬೇಕೋ ಅಷ್ಟು ಟೈಮ್ ತಗೋ, ಆದರೆ ನನಗೆ ಆದಷ್ಟು ಬೇಗ ಉತ್ತರ ಕೊಡು. ಯಾಕೆಂದರೆ ಈ ಅವಕಾಶ ನಿನ್ನ ಬಳಿ ತುಂಬಾ ದಿನ ಇರುವುದಿಲ್ಲ ಎಂದು ಹೇಳಿ ಆಕೆ ತನ್ನ ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸುಭಾಷ್ನ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಓಡುತ್ತಿತ್ತು. ಇದು ಸರಿಯಾ ಅಥವಾ ತಪ್ಪಾ? ಇದರಿಂದ ಯಾವುದಾದರೂ ತೊಂದರೆ ಇರಬಹುದಾ? ಎಪ್ಪತ್ತು ವರ್ಷದ ಆ ವಯಸ್ಸಾದ ಮಹಿಳೆ ನನ್ನನ್ನು ಈ ರೀತಿ ಕೇಳುವುದೇನು? ಇದರ ಹಿಂದೆ ಏನೋ ಮರ್ಮ ಅಡಗಿದೆ. ಇಲ್ಲ ಸಲ್ಲದ ಕಷ್ಟವನ್ನು ನಾನ್ಯಾಕೆ ತಲೆ ಮೇಲೆ ಹೊತ್ತುಕೊಳ್ಳಬೇಕು? ಅವನು ಈಗ ಮನೆಗೆ ಹೊರಡುತ್ತಾನೆ ಅಮ್ಮನ ಬಳಿ ಈ ವಿಷಯ ಹೇಳಲು. ಮನೆಯಲ್ಲಿ ಅವರ ತಾಯಿ ಕೆಳಗೆ ಬಿದ್ದು ಆಕೆಗೆ ತುಂಬಾ ಸೀರಿಯಸ್ ಆಗಿರುತ್ತದೆ. ತಕ್ಷಣ ಅವನು ಆಕೆಯನ್ನು ಆಸ್ಪತ್ರೆಗೆ ಸೇರಿಸುತ್ತಾನೆ. ಡಾಕ್ಟರ್, ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಬೇಕು, ನೀವು ತಕ್ಷಣ ದುಡ್ಡು ಅರೇಂಜ್ ಮಾಡಿ ಎಂದು ಹೇಳುತ್ತಾರೆ. ಸರ್, ಎಷ್ಟು ದುಡ್ಡಾಗಬಹುದು? ಸುಮಾರು ಹತ್ತು ಲಕ್ಷ ರೂಪಾಯಿ ಬೇಕಾಗಬಹುದು ಎನ್ನುತ್ತಾರೆ ಡಾಕ್ಟರ್. ಈಗ ಅವನಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ತರಬೇಕೆಂದು ದಿಕ್ಕು ತೋಚಲಿಲ್ಲ. ಈಗ ಅವನು ತುಂಬಾ ಯೋಚಿಸುತ್ತಿದ್ದ. ತುಂಬಾ ಕಡೆ ದುಡ್ಡು ಹೊಂದಿಸಲು ಪ್ರಯತ್ನ ಪಡುತ್ತಿದ್ದ. ಆದರೆ ಎಲ್ಲೂ ಸಾಧ್ಯವಾಗಲಿಲ್ಲ. ಕೊನೆಗೆ ಅವನಿಗೆ ಚಾಮುಂಡಿ ದೇವಿ ನೆನಪಿಗೆ ಬರುತ್ತಾಳೆ. ಅವನು ಆಕೆಯ ಬಳಿ ಹೋಗಿ ಆಕೆಯ ಸಹಾಯವನ್ನು ಪಡೆಯುತ್ತಾನೆ ಮತ್ತು ಆಕೆಯ ಷರತ್ತುಗಳಿಗೆ ಒಪ್ಪಿಕೊಳ್ಳುತ್ತಾನೆ. ಇವೆಲ್ಲವೂ ಆದಷ್ಟು ಬೇಗ ಬೇಗ ನಡೆದಿದ್ದವು. ಅವನಿಗೆ ಅರ್ಥ ಮಾಡಿಕೊಳ್ಳುವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಅವಕಾಶ ಸಿಕ್ಕಲಿಲ್ಲ.
ಅವನು ಅವರ ತಾಯಿಯನ್ನು ಬದುಕಿಸಿಕೊಳ್ಳುವ ಕಾರಣಕ್ಕೆ ಆಕೆಯನ್ನು ಮದುವೆಯಾಗುತ್ತಾನೆ. ಆ ವಯಸ್ಸಾದ ಮಹಿಳೆ, ಕೆಲವೊಂದು ಕಾಗದ ಪತ್ರಗಳು, ಕೆಲವೊಂದು ಸಾಕ್ಷಿಗಳು ಎಲ್ಲವೂ ಸೇರಿ ಅವನ ಹಣೆ ಬರಹವನ್ನೇ ಬದಲಾಯಿಸಿಬಿಟ್ಟಿದ್ದರು. ಅವನು ಈಗ ಆ ಶ್ರೀಮಂತ ಮನೆಗೆ ಯಜಮಾನನಾಗಿದ್ದ. ಈಗ ಅವನು ಆ ದೊಡ್ಡ ಬಂಗಲೆಯೊಳಗೆ ಹೋದ. ಅವನ ಕಣ್ಣಲ್ಲಿ ನೀರು ತುಂಬಿತು. ಅವನು ಬೇರೆ ದಾರಿ ಇಲ್ಲದೆ ಆ ಕೆಲಸ ಮಾಡಬೇಕಾಗಿ ಬಂದಿತ್ತು. ಆಕೆ ಕೊಟ್ಟ ದುಡ್ಡಿನಿಂದ ಅವರ ತಾಯಿಯನ್ನು ಬದುಕಿಸಿಕೊಂಡಿದ್ದ ಅವನು. ಅದು ಮಾಮೂಲಿ ಮನೆಯಾಗಿರಲಿಲ್ಲ. ಅದೊಂದು ರಾಜಮನೆತನದ ಅರಮನೆಯಾಗಿತ್ತು. ಆ ಮನೆಯ ತುಂಬ ಶ್ರೀಮಂತಿಕೆ ತುಂಬಿ ತುಳುಕುತ್ತಿತ್ತು. ಅವನಿಗೆ ಈಗ ತುಂಬಾ ಭಯವಾಗುತ್ತಿತ್ತು. ಅಲ್ಲಿ ಯಾರೋ ಅವನನ್ನು ಗಮನಿಸುತ್ತಿರುವ ಹಾಗೆ ಅವನಿಗನ್ನಿಸುತ್ತಿತ್ತು. ಎತ್ತ ತಿರುಗಿದರೂ ಯಾರದ್ದೋ ಕಣ್ಣು ಅವನನ್ನೇ ನೋಡುತ್ತಿರುವ ಹಾಗೆ ಭಾಸವಾಗುತ್ತಿತ್ತು. ಆ ಮನೆಯಲ್ಲಿರುವ ಕೆಲಸದವರು ಕೂಡ ಅವನನ್ನು ವಿಚಿತ್ರವಾಗಿ ನೋಡುತ್ತಿರುವ ರೀತಿ ಅವನಿಗೆ ಅನ್ನಿಸುತ್ತಿತ್ತು. ಆ ಮನೆ ಯಾವುದೋ ಮಾಯಾಲೋಕವಿದ್ದಂತೆ ಅವನಿಗೆ ಫೀಲ್ ಆಗುತ್ತಿತ್ತು. ಸುಭಾಷ್ ಅಲ್ಲಿದ್ದ ಕೆಲಸದವರ ಬಳಿ ಮಾತನಾಡಲು ಪ್ರಯತ್ನಿಸುತ್ತಿದ್ದ. ಆದರೆ ಅಲ್ಲಿದ್ದ ಕೆಲಸದವರು ಅವನನ್ನು ನೋಡಿದ ತಕ್ಷಣ ಓಡಿ ಹೋಗುತ್ತಿದ್ದರು. ಇನ್ನು ಕೆಲವದವರು ಅಕ್ಕಪಕ್ಕ ಯಾರೂ ಇಲ್ಲದಿರುವುದನ್ನು ಖಾತ್ರಿ ಮಾಡಿಕೊಂಡು ಅವನ ಪ್ರಶ್ನೆಗಳಿಗೆ ಸ್ವಲ್ಪ ಉತ್ತರ ಕೊಡುತ್ತಿದ್ದರು. ಅವನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ, ಇಲ್ಲಿ ಏನಾದರೂ ರಹಸ್ಯವಿರಬಹುದಾ ಎಂದು. ಆ ದೊಡ್ಡದಾದ ಭವ್ಯ ಬಂಗಲೆ ತುಂಬಾ ನಿಶಬ್ದವಾಗಿತ್ತು. ಅಲ್ಲಿ ಸುಭಾಷ್ನ ಬಳಿ ಯಾರೂ ಮಾತನಾಡುತ್ತಿರಲಿಲ್ಲ. ಆ ಭವ್ಯ ಬಂಗಲೆಯಲ್ಲಿ ಎಷ್ಟು ಜನರಿದ್ದರೂ ಅದು ತುಂಬಾ ನಿಶಬ್ದವಾಗಿರುತ್ತಿತ್ತು. ಆ ಬಂಗಲೆಯನ್ನು ಅವನು ಪೂರ್ತಿಯಾಗಿ ನೋಡುತ್ತಿದ್ದ. ಅವನಿಗೆ ಅಲ್ಲಿ ಒಂದು ವಿಚಿತ್ರ ಅನುಭವ. ಅವನನ್ನು ಅಲ್ಲಿ ಯಾರೋ ಕರೆಯುತ್ತಿರುವ ಹಾಗೆ ಅನ್ನಿಸುತ್ತಿತ್ತು. ಅವನು ಮೂರನೇ ಅಂತಸ್ತಿಗೆ ಹೋದಾಗ ಅಲ್ಲಿ ದೊಡ್ಡ ಬೀಗ ಹಾಕಲಾಗಿತ್ತು. ಅವನು ಅಲ್ಲಿಗೆ ಹೋಗಲು ಪ್ರಯತ್ನಿಸಿದಾಗೆಲ್ಲ ಯಾರೋ ಒಬ್ಬರು ಅವನನ್ನು ತಡೆಯುತ್ತಿದ್ದರು. ಯಜಮಾನರೇ, ನೀವು ಮೇಲೆ ಹೋಗಲು ನಿಮಗೆ ನಿಷೇಧ ಎನ್ನುತ್ತಿದ್ದರು. ಯಾಕೆ ಎಂದಾಗ ಅವರು ಯಾರೂ ಉತ್ತರ ನೀಡುತ್ತಿರಲಿಲ್ಲ. ಮಾಡಿ ಮೇಲಿನ ಆ ರೂಮಿಗೆ ದೊಡ್ಡದಾದ ಬೀಗ ಹಾಕಲಾಗಿತ್ತು ಮತ್ತು ಆ ರೂಮಿನ ಸುತ್ತಲೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಅದನ್ನು ಗಮನಿಸಿದ ಸುಭಾಷ್ಗೆ ಈಗ ತುಂಬಾ ಆಶ್ಚರ್ಯ. ಬೀಗ ಹಾಕಿರುವ ಆ ಬಾಗಿಲಿನ ಮೇಲೆ ಮತ್ತು ಸುತ್ತಮುತ್ತ ಇಷ್ಟೊಂದು ಕ್ಯಾಮೆರಾಗಳು ಏತಕ್ಕೆ ಇದ್ದಾವೆ ಎಂದು. ಆದರೆ ಆ ಬಾಗಿಲಿನ ಹಿಂದೆ ಏನೋ ದೊಡ್ಡ ರಹಸ್ಯ ಅಡಗಿದೆ ಎಂದು ಅವನಿಗೆ ಗೊತ್ತಾಯಿತು. ರಾತ್ರಿಗಳಲ್ಲಿ ಏನೋ ವಿಚಿತ್ರವಾದ ಶಬ್ದಗಳು ಕೇಳುತ್ತಿದ್ದವು. ಆ ರೂಮಿನಿಂದ ಅವನಿಗೆ ಶಬ್ದ ಕೇಳುತ್ತಿತ್ತು. ಅಲ್ಲಿಂದ ಅವನನ್ನು ಯಾರೋ ಕರೆಯುತ್ತಿದ್ದರು. ಒಂದು ದಿನ ರಾತ್ರಿ ಆ ಶಬ್ದವನ್ನು ಹಿಂಬಾಲಿಸುತ್ತಾ ಅವನು ಮೇಲೆ ಹೋಗಲು ಪ್ರಯತ್ನಿಸಿದ. ತಕ್ಷಣ ಕೆಲಸಗಾರರು ಬಂದು, ನೀವಿಲ್ಲೇನ್ ಮಾಡ್ತಾ ಇದ್ದೀರಿ? ಸುಭಾಷ್ಗೆ ತುಂಬಾ ಶಾಕ್ ಆಯಿತು. ರಾತ್ರಿಯಲ್ಲಿ ಇಲ್ಲಿ ಓಡಾಡಬೇಡಿ ಎಂದು ಅವನನ್ನು ಕಳುಹಿಸಿಬಿಟ್ಟರು. ಅವನು ರೂಮ್ಗೆ ಬಂದು ಮಲಗಿದಾಗ ಅವನಿಗೆ ರಾತ್ರಿ ಪೂರ್ತಿ ನಿದ್ದೆಯೇ ಬರಲಿಲ್ಲ. ಮುಚ್ಚಿರುವ ಬಾಗಿಲಿನ ಹಿಂದೆ ಏನಿರಬಹುದು ಎಂಬ ಕುತೂಹಲ, ತಿಳಿದುಕೊಳ್ಳಬೇಕೆಂಬುವ ಆತುರತೆ ಇತ್ತು ಅವನಲ್ಲಿ. ಆ ಭವ್ಯ ಬಂಗಲೆ ಒಬ್ಬ ದೊಡ್ಡ ಕೋಟೀಶ್ವರನಿಗೆ ಸೇರಿದ್ದು. ಇದು ಅವರ ಪೂರ್ವಿಕರ ಆಸ್ತಿ, ವಂಶ ಪಾರಂಪರ್ಯವಾಗಿ ಅವರಿಗೆ ಬಂದಿರುವಂತಹ ಆಸ್ತಿ. ಆತ ಕೆಲವು ವರ್ಷಗಳ ಹಿಂದೆ ಅನುಮಾನಾಸ್ಪದ ರೀತಿಯಲ್ಲಿ ಸತ್ತು ಹೋಗಿದ್ದ. ಸುಭಾಷ್ಗೆ ಈಗ ನಿಧಾನವಾಗಿ ನಿಜ ಗೊತ್ತಾಯಿತು. ಈ ಅರಮನೆಯಲ್ಲಿಯೇ ಆತ ಸತ್ತಿದ್ದಾನೆ ಎಂದರು. ಆದರೆ ಆತನ ಮೃತದೇಹ ಮಾತ್ರ ಯಾರಿಗೂ ಸಿಕ್ಕಿರಲಿಲ್ಲ. ಚಾಮುಂಡಿ ದೇವಿ ಅವರಿಗೆ ಈ ವಿಷಯದ ಬಗ್ಗೆ ಏನಾದರೂ ತಿಳಿದಿರಬಹುದು. ಆತನ ಸಾವು ಆಕಸ್ಮಿಕವೋ ಅಥವಾ ಕೊಲೆಯೋ ಎಂದು.
ದಿನಗಳು ಕಳೆಯುತ್ತಿರುವ ಹಾಗೆ ಈ ವಿಷಯವನ್ನು ಪೂರ್ತಿಯಾಗಿ ತಿಳಿದುಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ದಿನಗಳು ತುಂಬಾ ಕಠಿಣವಾಗಿ ಕಳೆಯುತ್ತಿದ್ದವು. ಅವನಿಗೆ ತುಂಬಾ ಗಾಬರಿ ಮತ್ತು ಭಯವಾಗುತ್ತಿತ್ತು. ಕೆಲವು ದಿನಗಳಲ್ಲಿಯೇ ಚಾಮುಂಡಿ ದೇವಿ ಅವನಿಂದ ಏನನ್ನೋ ಮುಚ್ಚಿಡುತ್ತಿದ್ದಾರೆ ಎನ್ನುವ ಗುಸುಗುಸು ಮಾತುಗಳು ಅವನ ಕಿವಿಗೆ ಬಿದ್ದವು. ಅವನಿಗೆ ಗೊತ್ತಿರಲಿಲ್ಲ ಸತ್ಯ ತಿಳಿಯುವಷ್ಟರಲ್ಲಿ ಸಮಯ ಮೀರಿ ಹೋಗಿರುತ್ತದೆ ಎಂದು. ಸುಭಾಷ್ನ ಮನಸ್ಸು ತುಂಬಾ ಅಯೋಮಯವಾಗಿತ್ತು. ಅವನ ಕಣ್ಣಿಗೆ ಕಾಣಿಸದ ಆ ಸತ್ಯವಾದರೂ ಏನು ಎಂದು. ಅವನು ರಾತ್ರಿ ಮಲಗಲು ಪ್ರಯತ್ನಿಸಿದಾಗ ಯಾವುದೋ ಶಕ್ತಿ ಅವನನ್ನು ಕರೆಯುತ್ತಿರುವ ಹಾಗೆ ಅನ್ನಿಸುತ್ತಿತ್ತು. ಆ ಅರಮನೆಯ ಆ ಕತ್ತಲ ಕೋಣೆಯಲ್ಲಿ ಇರುವ ರಹಸ್ಯದ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಅವನು ಗಟ್ಟಿಯಾಗಿ ತೀರ್ಮಾನಿಸಿದ್ದ. ಆ ದಿನ ರಾತ್ರಿ ಕೆಲಸದವರು ತುಂಬಾ ಗಾಢ ನಿದ್ದೆಯಲ್ಲಿದ್ದಾಗ ಸುಭಾಷ್ ಅವರ ರೂಮಿಂದ ಹೊರಗಡೆ ಬರುತ್ತಾನೆ. ಅಲ್ಲಿ ಎಲ್ಲವೂ ನಿಶಬ್ದ. ಅವನು ಈಗ ನಿಧಾನವಾಗಿ ಮೂರನೇ ಅಂತಸ್ತಿನ ಚಾಮುಂಡಿ ದೇವಿಯವರ ಸ್ಟಡಿ ರೂಮ್ನ ಕಡೆ ನಡೆದುಕೊಂಡು ಹೋಗುತ್ತಾನೆ. ಅಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ತುಂಬಾ ಲೈಟ್ ಆಗಿ ಬೆಳಕಿತ್ತು. ಅಲ್ಲಿ ತುಂಬಾ ಫೈಲ್ಗಳು, ಬುಕ್ಕುಗಳು, ಏನೇನೋ ಕಾಗದಗಳು ಎಲ್ಲ ಇದ್ದವು. ಆದರೆ ಅಲ್ಲಿನ ಟೇಬಲ್ ಮೇಲೆ ಕೆಲವೊಂದು ಹಳೆಯ ಡಾಕ್ಯುಮೆಂಟ್ಸ್ ಮತ್ತು ಕೆಲವೊಂದು ಪೇಪರ್ಗಳು ಸಹ ಇದ್ದವು. ಅಲ್ಲಿ ಹೋಗುತ್ತಿದ್ದ ಹಾಗೆ ಅವನಿಗೆ ತುಂಬಾ ಭಯವಾಗುತ್ತಿತ್ತು. ಅವನ ಹೃದಯ ತುಂಬಾ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಅವನು ನಡುಗುತ್ತಿರುವ ಕೈಗಳಿಂದ ಟೇಬಲ್ ಮೇಲಿಂದ ಒಂದು ಕವರನ್ನು ಓಪನ್ ಮಾಡುತ್ತಾನೆ. ಅದರಲ್ಲಿ ಕೆಲವೊಂದು ಹಳೆಯ ಫೋಟೋಗಳಿದ್ದವು. ಆ ಫೋಟೋದಲ್ಲಿ ಇಬ್ಬರು ವ್ಯಕ್ತಿಗಳು, ಅಮಿತಾಬ್ ಮತ್ತು ಆ ಕೋಟೆಯ ಮಾಲೀಕ ವಿಕ್ರಮಾದಿತ್ಯ. ಈಗ ಸುಭಾಷ್ ಕಣ್ಣುಗಳು ಆ ಫೋಟೋವನ್ನೇ ನೋಡುತ್ತಿದ್ದವು. ಆ ಫೋಟೋದಲ್ಲಿದ್ದಿದ್ದು ಅವರ ತಂದೆ ಮತ್ತು ವಿಕ್ರಮಾದಿತ್ಯ ಅವರು. ಅವರು ತುಂಬಾ ಆತ್ಮೀಯರಾಗಿ ಕಂಡರು. ಆ ಫೋಟೋ ಹಿಂದೆ ಇರುವಂತಹ ಕಾಗದಗಳನ್ನು ತೆಗೆದುಕೊಂಡು ನೋಡಿದ. ಆ ಕಾಗದಗಳನ್ನು ವಿಕ್ರಮಾದಿತ್ಯ ಅವರು ಬರೆದಿದ್ದರು. ಮೊದಲನೆಯ ಕಾಗದದಲ್ಲಿ ಈ ರೀತಿ ಬರೆದಿತ್ತು: ಚಾಮುಂಡಿ, ನೀನು ನನ್ನ ಜೀವನವನ್ನೇ ನಾಶ ಮಾಡಿದ್ದೀಯಾ. ನೀನು ನನ್ನ ಹಣವನ್ನು ಪಡೆದು ನನ್ನ ವ್ಯಾಪಾರವನ್ನೇ ನಾಶ ಮಾಡಿದ್ದೀಯಾ. ನಿನ್ನನ್ನು ಎಷ್ಟೊಂದು ನಂಬಿದೆ ನಾನು, ಆದರೆ ನೀನು ನನಗೆ ದ್ರೋಹ ಮಾಡಿದ್ದೆ. ನಿನ್ನ ಕಾರಣದಿಂದ ನನ್ನ ಹೆಂಡತಿ ಮಕ್ಕಳು ನನ್ನನ್ನು ಬಿಟ್ಟು ಹೋದರು. ನೀನು ಮಾಡಿದ ಈ ಅನ್ಯಾಯಕ್ಕೆ ಯಾವುದೋ ಒಂದು ದಿನ ನಿನಗೆ ಖಂಡಿತ ಶಿಕ್ಷೆಯಾಗುತ್ತದೆ ಎಂದು ಬರೆದಿತ್ತು. ಕುತೂಹಲದಿಂದ ಅವನು ಎರಡನೆಯ ಕಾಗದ ಓದುತ್ತಾನೆ. ಎರಡನೆಯ ಕಾಗದದಲ್ಲಿ, ನಾಳೆ ದಿನ ನಾನೇನಾದರೂ ಸತ್ತು ಹೋಗಿದ್ದರೆ ಅದಕ್ಕೆ ನೇರ ನೇರವಾಗಿ ಚಾಮುಂಡಿಯೇ ಕಾರಣ. ಅವಳು ನನ್ನ ವ್ಯಾಪಾರವನ್ನು ಹಾಳು ಮಾಡಿದ್ದಾಳೆ. ನನ್ನ ವ್ಯಾಪಾರವನ್ನ ನನ್ನಿಂದ ಕಿತ್ತುಕೊಂಡಿದ್ದಾಳೆ. ಆಕೆ ನನ್ನ ಪ್ರಾಣ ಸ್ನೇಹಿತ ಅಮಿತ್ನನ್ನು ಮೋಸ ಮಾಡಿದ್ದಾಳೆ. ನಿನ್ನಿಂದಲೇ ನನ್ನ ಸ್ನೇಹಿತ ಸತ್ತು ಹೋದ. ಈಗ ನನಗೆ ಬೇರೆ ದಾರಿ ಇಲ್ಲ ಎಂದು ಬರೆದಿತ್ತು. ಅದನ್ನು ಓದಿದ ಸುಭಾಷ್ಗೆ ತಲೆ ತಿರುಗುತ್ತಿತ್ತು. ಈಗ ಸುಭಾಷ್ಗೆ ತುಂಬಾ ಭಯ ಮತ್ತು ಗಾಬರಿಯಾಗುತ್ತಿತ್ತು. ಅವನ ಕೈಕಾಲುಗಳು ನಡುಗುತ್ತಿದ್ದವು. ಅವನನ್ನು ಯಾರೋ ಗಮನಿಸುತ್ತಿರುವ ಹಾಗೆ ಅನ್ನಿಸಿತು. ಈಗ ಅವನು ನಿಧಾನವಾಗಿ ಬಾಗಿಲಿನ ಕಡೆ ನೋಡಿದ. ಚಾಮುಂಡಿ ದೇವಿ ಬಾಗಿಲಿನ ಬಳಿಯೇ ನಿಂತು ಇವನನ್ನೇ ನೋಡುತ್ತಿದ್ದಳು. ಅವಳ ಮುಖದಲ್ಲಿ ಯಾವುದೇ ರೀತಿಯ ಕೋಪ ಕಾಣಲಿಲ್ಲ.
ಬದಲಾಗಿ ಅವಳು ತುಂಬಾ ಶಾಂತವಾಗಿದ್ದಳು. ಕೊನೆಗೂ ನಿನಗೆ ಇವೆಲ್ಲ ನೋಡಿಯೇ ಬಿಟ್ಟಿಯಾ? ಆಕೆಯ ಧ್ವನಿ ತುಂಬಾ ಮೃದುವಾಗಿತ್ತು. ಅವನು ಆಕೆಯ ಧ್ವನಿಯನ್ನು ಕೇಳಿ ನಡುಗುತ್ತಿದ್ದ. ಈಗ ಅವನು ಕೋಪದಿಂದ ಆಕೆಯನ್ನು ಕುರಿತು, ಈ ಮದುವೆ ಕೇವಲ ಒಂದು ಒಪ್ಪಂದವಲ್ಲ, ಸೇಡು ಮತ್ತು ದ್ವೇಷದಿಂದ ಕೂಡಿದೆ. ನನ್ನ ತಂದೆಯ ಮೇಲಿನ ದ್ವೇಷದಿಂದ ನೀವು ಈ ಮದುವೆ ಮಾಡಿಕೊಂಡಿದ್ದೀರಾ ಎಂದು ಕೇಳಿದ. ಆಕೆ ಮೌನವಾಗಿದ್ದಳು. ಈಗ ಅವನು ಕೋಪ ಕೋಪವಾಗಿ ಜೋರಾಗಿ ಕೂಗಿದ, ನನ್ನ ತಂದೆ ನಿನ್ನಿಂದಲೇ ಸತ್ತಿದ್ದಾರೆ ಎಂದು. ಈಗ ಚಾಮುಂಡಿದೇವಿ ನಿಧಾನವಾಗಿ ಅವನ ಮುಂದೆ ಬಂದು ಹೇಳುತ್ತಾರೆ, ಸತ್ಯ ಎದುರಿಸುವುದು ಅಷ್ಟೊಂದು ಸುಲಭವಲ್ಲ. ನಿನ್ನ ತಂದೆ ನನ್ನ ಮತ್ತು ನನ್ನ ಗಂಡನ ಜೀವನವನ್ನು ಪೂರ್ತಿಯಾಗಿ ನಾಶ ಮಾಡಿದ್ದರು. ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಳ್ಳಲು ನಿನ್ನ ತಂದೆಯೇ ಕಾರಣ. ನಿಮ್ಮ ತಂದೆ ನನ್ನ ಗಂಡನಿಗೆ ಮೋಸ ಮಾಡಿದರು. ಅವರಿಂದ ಎಲ್ಲವನ್ನೂ ಕಸಿದುಕೊಂಡರು. ಆದ್ದರಿಂದಲೇ ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಂಡ. ಆಗ ಸುಭಾಷ್, ಇಲ್ಲ ಇಲ್ಲ, ನನ್ನ ತಂದೆ ಅಂತಹವರಲ್ಲ, ಅಂತ ನೀಚ ಕೆಲಸ ಮಾಡುವವರಲ್ಲ ಎಂದ. ಅದು ನಿನ್ನ ಭ್ರಮೆ. ಆ ಅರಮನೆಯ ನಿಗೂಢ ರಹಸ್ಯಗಳು, ಚಾಮುಂಡಿ ದೇವಿಯ ಹಳೆಯ ವಿಷಯಗಳು ಅವನನ್ನು ಪೂರ್ತಿಯಾಗಿ ಕುಗ್ಗಿಸಿದ್ದವು. ಇದು ಕೇವಲ ಮದುವೆ ಆಟ ಮಾತ್ರವಲ್ಲ, ಇದರ ಹಿಂದೆ ತುಂಬಾ ಆಳವಾದ ಸಂಚು, ದುರಾಸೆ, ಸೇಡು ತುಂಬಿದೆ ಎಂದು ಅವನಿಗೆ ಈಗ ಅರ್ಥವಾಗಿತ್ತು. ಆದರೆ ಈಗ ಏನೂ ಮಾಡಲು ಸಾಧ್ಯವಿಲ್ಲ. ಅವನು ತುಂಬಾ ಯೋಚಿಸಿ ತನ್ನ ಸ್ನೇಹಿತನ ಸಹಾಯ ಕೇಳಿದ. ಅಲ್ಲಿ ನಡೆದ ಎಲ್ಲವನ್ನು ಅವರ ಸ್ನೇಹಿತನಿಗೆ ತಿಳಿಸುತ್ತಾನೆ. ಅವನ ಸ್ನೇಹಿತ ಒಬ್ಬ ಡಿಟೆಕ್ಟಿವ್ನನ್ನು ಸಂಪರ್ಕಿಸುತ್ತಾನೆ. ಅವರು ಹೇಳುತ್ತಾರೆ, ಸುಭಾಷ್, ಆ ಫೋಟೋ, ಆ ಪತ್ರಗಳನ್ನು ಜಾಗ್ರತೆಯಾಗಿ ತೆಗೆದು ಇಡು ಎಂದು. ಅರಮನೆಯ ರಹಸ್ಯ ಕಥೆಗಳು ಮಾತ್ರವಲ್ಲದೆ ಕಾಗದ ಪತ್ರಗಳು, ಫೋಟೋಗಳು ಕೋರ್ಟಿಗೆ ಬಲವಾದ ಸಾಕ್ಷಿಯಾಗಬೇಕೆಂದು ಹೇಳುತ್ತಾನೆ. ನಂತರ ಸುಭಾಷ್ ಮತ್ತು ಅವನ ಸ್ನೇಹಿತ ಆಕೆಯ ವ್ಯಾಪಾರ ಮತ್ತು ವ್ಯವಹಾರಗಳ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ ಮತ್ತು ಆ ಬಂಗಲೆಯ ಕೆಲಸದವರನ್ನು ಮಾತನಾಡಿ ಸಾಕ್ಷ್ಯಗಳನ್ನು ಕಲೆ ಹಾಕಲು ಶುರು ಮಾಡಿದರು. ಆಗ ಅವರಿಗೆ ತಿಳಿದು ಬಂದ ವಿಷಯ ಏನೆಂದರೆ, ಚಾಮುಂಡಿ ದೇವಿ ಕೇವಲ ಸೇಡು ತೀರಿಸಿಕೊಳ್ಳುವ ಮಹಿಳೆಯಲ್ಲ ಎಂದು ಅವರು ತುಂಬಾ ಬೇಗ ತಿಳಿದುಕೊಂಡಿದ್ದರು. ಆಕೆ ಕತ್ತಲ ಸಾಮ್ರಾಜ್ಯಕ್ಕೆ ಸೇರಿದ್ದ ಒಬ್ಬ ಮಹಿಳೆಯಾಗಿದ್ದಳು. ಆಕೆಯ ಕತ್ತಲ ಸಾಮ್ರಾಜ್ಯ ದೇಶದ ಹಲವು ಭಾಗಗಳಲ್ಲಿ ವಿಸ್ತರಿಸಿತ್ತು. ಆಕೆಯ ಅನೇಕ ಅಕ್ರಮ ಆಸ್ತಿಗಳು, ಆಕೆಯ ಅಕ್ರಮ ವ್ಯವಹಾರಗಳು ಮತ್ತು ಕಪ್ಪು ಹಣದ ಬಗ್ಗೆ ಕೂಡ ಅವರು ತುಂಬಾ ವಿಷಯಗಳನ್ನು ಕಲೆ ಹಾಕುತ್ತಾರೆ. ಆ ಅರಮನೆಯಲ್ಲಿ ಮುಂಚೆ ಕೆಲಸ ಮಾಡುತ್ತಿದ್ದ ಕೆಲವರು ಕಾಣೆ ಆಗಿದ್ದಾರೆ ಎಂದು ತಿಳಿದು ಬಂತು. ಅವರನ್ನು ಹುಡುಕಲು ಸಹ ಶುರು ಮಾಡಿದರು. ಈಗ ಸುಭಾಷ್ ಮತ್ತು ಅವರ ಸ್ನೇಹಿತರು ಆ ಅರಮನೆಯ ರಹಸ್ಯವನ್ನು ಬಯಲು ಮಾಡಬೇಕೆಂದು ತೀರ್ಮಾನಿಸಿದ್ದರು. ಸುಭಾಷ್ನ ತಲೆಯಲ್ಲಿ ಒಂದೇ ವಿಷಯ, ಆ ಮುಚ್ಚಿರುವ ಮಾಡಿಯ ಮೇಲೆ ರೂಮ್ಗೆ ಹೋದರೆ ನಮಗೆ ಬೇಕಾದ ಸಾಕ್ಷ್ಯಗಳು ಸಿಗುತ್ತವೆ ಎಂದು. ಆದರೆ ಅಲ್ಲಿ ಸಿಸಿ ಕ್ಯಾಮೆರಾಗಳು ನಿರಂತರವಾಗಿದ್ದವು. ಆದ್ದರಿಂದ ನಾವು ಅಲ್ಲಿ ಹೋಗಲು ಸಾಧ್ಯವಿಲ್ಲ ಎಂದುಕೊಂಡರು. ಒಂದು ದಿನ ರಾತ್ರಿ ನಿಧಾನವಾಗಿ ಅವನು ಆ ರೂಮಿನಲ್ಲಿ ಹೋಗಲು ಪ್ರಯತ್ನಪಟ್ಟ. ಎಲ್ಲರೂ ಮಲಗಿದ್ದರಿಂದ ಅಲ್ಲಿ ತುಂಬಾ ನಿಶಬ್ದತೆ ಇತ್ತು. ಎಲ್ಲಾ ಕೆಲಸಗಾರರು ನಿದ್ದೆಗೆ ಜಾರಿದ್ದರು. ಆ ಕತ್ತಲ ರಾತ್ರಿಯಲ್ಲಿ ಸುಭಾಷ್ ಮತ್ತು ಅವನ ಸ್ನೇಹಿತ ಆ ಕ್ಯಾಮರಾದ ದೃಷ್ಟಿಗೆ ಬೀಳದಂತೆ ಕಿಟಕಿಯ ಮುಖಾಂತರ ಆ ರೂಮಿನ ಒಳಗೆ ಹೋಗಿದ್ದರು. ಆ ರೂಮಿನ ಬಳಿ ಹೋಗುತ್ತಿದ್ದ ಹಾಗೆ ಅವರ ಹೃದಯ ಬಡಿತ ತುಂಬಾ ಜೋರಾಗಿತ್ತು. ಕಿಟಕಿಯ ಮುಖಾಂತರ ಆ ರೂಮಿನೊಳಗೆ ಹೋಗುತ್ತಿದ್ದ ಹಾಗೆ ಆ ರೂಮಿನಿಂದ ಒಂದು ಕೆಟ್ಟ ವಾಸನೆ. ಆ ರೂಮಿನಲ್ಲಿ ತುಂಬಾ ಪೇಪರ್ಗಳು, ವಸ್ತುಗಳು ತುಂಬಿದ್ದವು. ಆ ರೂಮಿನ ತುಂಬಾ ವರ್ಷಗಳಿಂದ ಯಾರೂ ಕ್ಲೀನ್ ಮಾಡಿರಲಿಲ್ಲ ಅನ್ನಿಸುತ್ತೆ. ಅಷ್ಟು ಮಾತ್ರವಲ್ಲದೆ ಆ ರೂಮಿನ ಒಂದು ಮೂಲೆಯಲ್ಲಿ ದೊಡ್ಡದಾದ ಪೆಟ್ಟಿಗೆ ಇತ್ತು. ಅದರಲ್ಲಿ ಶವದಂತಿರುವ ಒಂದು ಅಸ್ಥಿ ಪಂಜರವಿತ್ತು. ಅವರಿಗನ್ನಿಸುತ್ತಿತ್ತು ಇದು ವಿಕ್ರಮಾದಿತ್ಯ ಅವರ ಮೃತದೇಹ ಇರಬಹುದು ಎಂದು. ಯಾಕೆಂದರೆ ಅವರು ಸತ್ತರೂ ಅವರ ಶವ ಸಿಕ್ಕಿರಲಿಲ್ಲ. ಆತನನ್ನು ಕೊಂದು ಆತ್ಮಹತ್ಯೆ ಎಂದು ಬಿಂಬಿಸಿದ್ದಾರೆ ಅವರಿಗೀಗ ಅರ್ಥವಾಗಿತ್ತು. ಆ ರೂಮಿನಲ್ಲಿ ಸುತ್ತಲೂ ನೋಡುತ್ತಿರುವಾಗ ಅಲ್ಲಿ ಒಂದು ಸೀಕ್ರೆಟ್ ಆದ ರೂಮ್ ಕೂಡ ಇತ್ತು. ಅಲ್ಲಿ ತುಂಬಾ ಕಾಗದ ಪತ್ರಗಳು, ಫೋಟೋಗಳೆಲ್ಲ ಇತ್ತು. ಅಲ್ಲಿ ಒಂದು ಕ್ಯಾಸೆಟ್ ಕೂಡ ಸಿಕ್ಕಿತ್ತು. ಅಷ್ಟೇ ಅಲ್ಲದೆ ವಿಕ್ರಮಾದಿತ್ಯ ಅವರು ಒಂದು ದೊಡ್ಡ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡುತ್ತಿದ್ದಾರೆ ಎಂದು ಆ ಫೈಲ್ನಲ್ಲಿ ಬರೆಯಲಾಗಿತ್ತು. ವಿಕ್ರಮಾದಿತ್ಯ ಅವರು ಜನರಿಗೆ ಒಳ್ಳೆಯದನ್ನು ಮಾಡಲು ತುಂಬಾ ಕೆಲಸ ಮಾಡುತ್ತಿದ್ದರು. ಅವರು ತಮ್ಮ ಬಳಿ ಇದ್ದ ಅರ್ಧ ಆಸ್ತಿಯನ್ನು ಕಡು ಬಡ ರೈತರಿಗೆ ಹಂಚಲು ತೀರ್ಮಾನಿಸಿದ್ದರು. ಈ ಕೆಲಸದಲ್ಲಿ ಅಮಿತಾಬ್ ಕೂಡ ವಿಕ್ರಮಾದಿತ್ಯ ಅವರಿಗೆ ಸಹಾಯ ಮಾಡಿದ್ದರು. ಆದ್ದರಿಂದಲೇ ಆತನನ್ನು ಸಾಲಗಾರನನ್ನಾಗಿ ನಿರೂಪಿಸಿ ಅವರನ್ನು ಆತ್ಮಹತ್ಯೆ ಮಾಡಿಕೊಂಡ ಎಂದು ಬಿಂಬಿಸಲಾಗಿತ್ತು. ಚಾಮುಂಡಿ ದೇವಿಯ ಸತ್ಯವನ್ನು ಅರಿತ ವಿಕ್ರಮಾದಿತ್ಯ ಅವರ ಸಂಪೂರ್ಣ ಆಸ್ತಿಯನ್ನು ಅವರ ಸ್ನೇಹಿತರ ಮಗನಾದ ಸುಭಾಷ್ ಹೆಸರಿಗೆ ಬರೆದಿದ್ದರು. ಸುಭಾಷ್ ಆ ಆಸ್ತಿಯನ್ನು ಬಡ ರೈತರಿಗೆ ಹಂಚಬೇಕೆಂಬುದೇ ಅವರ ಕೊನೆ ಆಸೆಯಾಗಿತ್ತು. ಆ ಆಸ್ತಿಗೋಸ್ಕರ ಚಾಮುಂಡಿ ದೇವಿ ಈಗ ಸುಭಾಷ್ನನ್ನ ಮದುವೆಯಾಗಿದ್ದಳು. ಅವನನ್ನು ಟ್ರ್ಯಾಪ್ ಮಾಡಿದ್ದಳು. ಈಗ ಈ ಎಲ್ಲಾ ಸತ್ಯವನ್ನು ತಿಳಿದ ಸುಭಾಷ್, ಇದು ಕೇವಲ ಸೇಡಿನ ಕಥೆಯಾಗಿರಲಿಲ್ಲ, ನನ್ನ ತಂದೆ ನಿರಪರಾಧಿ ಎಂದು ನಿರೂಪಿಸುವ ಯುದ್ಧವಾಗಿತ್ತು. ಇದೆಲ್ಲವನ್ನು ಹೊರ ಜಗತ್ತಿಗೆ ತಿಳಿಯಪಡಿಸಬೇಕೆಂದು ಅವನು ತೀರ್ಮಾನಿಸಿದ್ದ. ಅವನು ತಕ್ಷಣ ಪೊಲೀಸರಿಗೆ, ಮೀಡಿಯಾಗೆ ಈ ವಿಷಯವನ್ನು ತಿಳಿಸಿದರು. ಅವರು ಸ್ವಲ್ಪ ಸಮಯದಲ್ಲಿಯೇ ಅಲ್ಲಿಗೆ ಬರಲು ಸಿದ್ಧವಾಗಿದ್ದರು. ಈಗ ಚಾಮುಂಡಿ ದೇವಿಯ ಗ್ಯಾಂಗ್ ಅಲ್ಲಿಗೆ ಬಂದು ಸೇರಿತು. ನಿಮಗೆ ಸತ್ಯ ಎಲ್ಲ ಗೊತ್ತಾಗಿದೆ, ಆದರೆ ಈ ಸತ್ಯ ನಿಮಗೆ ಒಳ್ಳೆಯದಲ್ಲ ಎಂದು ಹೇಳಿದಳು. ಆಕೆ ಮತ್ತು ಅವರ ಗ್ಯಾಂಗ್ ಜನ ಇವರನ್ನು ಬಂಧಿಸಿದರು. ಇವರನ್ನು ಸಾಯಿಸುವ ಮೊದಲೇ ಪೊಲೀಸರು ಅಲ್ಲಿಗೆ ಬಂದು ಸೇರಿದ್ದರು. ರಾಜೀವ್ ಮತ್ತು ಸುಭಾಷ್ ಅವರಿಗೆ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ನಡೆಯಬಹುದು ಎಂದು ಮೊದಲೇ ಗೊತ್ತಿತ್ತು. ಆದ್ದರಿಂದಲೇ ಪ್ರತಿಯೊಂದು ವಿಷಯವನ್ನು ತನ್ನ ಸ್ನೇಹಿತರಿಗೆ ಮತ್ತು ಪೊಲೀಸ್ನವರಿಗೆ ಮೊದಲೇ ತಿಳಿಸುತ್ತಿದ್ದರು. ಕ್ಯಾಮ್ರಾದ ಮೂಲಕ ಅಲ್ಲಿ ನಡೆಯುತ್ತಿರುವ ಎಲ್ಲವನ್ನೂ ರೆಕಾರ್ಡ್ ಕೂಡ ಮಾಡಿಕೊಳ್ಳುತ್ತಿದ್ದರು. ಆದ್ದರಿಂದಲೇ ಪೊಲೀಸರು ತಕ್ಷಣ ಅಲ್ಲಿಗೆ ಬಂದು ತಲುಪಿದ್ದರು. ಚಾಮುಂಡಿ ದೇವಿಯನ್ನು ಪೊಲೀಸರೀಗ ಅರೆಸ್ಟ್ ಮಾಡಿದ್ದರು. ಅವರ ಸಂಪೂರ್ಣ ವ್ಯಾಪಾರ ಸಾಮ್ರಾಜ್ಯ ಕುಸಿದು ಬಿದ್ದಿತು. ಜೊತೆಗೆ ಆಕೆ ಮಾಡಿದ ಎಲ್ಲಾ ಪಾಪಗಳು ಬಹಿರಂಗವಾದವು. ಚಾಮುಂಡಿ ದೇವಿಯನ್ನು ಅರೆಸ್ಟ್ ಮಾಡಿದ ಬಳಿಕ ಪೊಲೀಸರು ತುಂಬಾ ಚುರುಕಾಗಿ ವಿಚಾರಣೆ ನಡೆಸಿದ್ದರು. ಅರಮನೆಯ ರಹಸ್ಯ ಕೋಣೆಯನ್ನು ಪರಿಶೀಲಿಸತೊಡಗಿದರು. ವಿಕ್ರಮಾದಿತ್ಯನ ಶವದ ಜೊತೆ ಈಗಾಗಲೇ ಆ ಅರಮನೆಯಲ್ಲಿ ಕಾಣೆಯಾಗಿದ್ದ ಕೆಲಸಗಾರರ ಸಾವಿನ ಆಧಾರಗಳು ಕೂಡ ದೊರೆತವು. ಸುಭಾಷ್ ಇದು ಕೇವಲ ಪ್ರಾರಂಭ ಎಂದು ಅರ್ಥ ಮಾಡಿಕೊಂಡಿದ್ದ. ಆ ಭವನದ ಇತಿಹಾಸವು ಕತ್ತಲೆಯ ರಹಸ್ಯವಾಗಿತ್ತು. ಅನ್ಯಾಯ ಮತ್ತು ಅಕ್ರಮಗಳಿಂದ ತುಂಬಿದ್ದವೆಂದು ಅವನು ತಿಳಿದುಕೊಂಡನು. ಎಲ್ಲ ಸತ್ಯಗಳು ಬಯಲಿಗೆ ಬಂದ ನಂತರ ಆ ಆಸ್ತಿ ನನಗೆ ಬೇಡ ಎಂದು ಅವನು ಬಂಗಲೆಯಿಂದ ಹೊರಗೆ ಬಂದಿದ್ದ. ವಿಕ್ರಮಾದಿತ್ಯ ಅವರ ಕೊನೆಯ ಆಸೆಯ ಪ್ರಕಾರ ಆ ಆಸ್ತಿಯನ್ನು ಬಡವರಿಗೆ ಹಂಚಿದನು.
ಈಗ ಅವನು ಕಷ್ಟಪಟ್ಟು ಕೆಲಸ ಮಾಡಿ ತನ್ನ ಕುಟುಂಬವನ್ನು ಪೋಷಿಸತೊಡಗಿದ. ಅನಂತರ ಅವನು ಅವರ ತಂಗಿಯರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿದನು. ಈಗ ಸುಭಾಷ್ ತನ್ನ ಜೀವನವನ್ನು ಹೊಸದಾಗಿ ಶುರು ಮಾಡಿದ್ದ. ಈಗ ಅವನು ಒಬ್ಬ ಯುವತಿಯನ್ನು ಮದುವೆ ಮಾಡಿಕೊಂಡ. ಅವರಿಬ್ಬರೂ ತುಂಬಾ ಅನ್ಯೋನ್ಯವಾಗಿ ತುಂಬಾ ಪ್ರೀತಿಯಿಂದ ಇದ್ದರು. ಅವರಿಬ್ಬರಿಗೂ ಈಗ ಒಂದು ಗಂಡು ಮಗುವಾಗಿತ್ತು. ಸುಭಾಷ್ಗೆ ನಿಜವಾಗಿಯೂ ಅವರ ತಂದೆಯ ಕತೆ ಒಂದು ಗುಣಪಾಠವಾಗಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.